ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಐತಿಹಾಸಿಕ ಮಾನವ ಸರಪಳಿಗೆ ಸಿಎಂ ಸಿದ್ದರಾಮಯ್ಯ ವಿಧಾನಸೌಧದ ಮುಂಭಾಗ ಚಾಲನೆ ನೀಡಿದರು. ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾದ ಭಾರತ ದೇಶಕ್ಕೆ ಸಂವಿಧಾನ ಎಂಬ ಮಹಾನ್ ಗ್ರಂಥವನ್ನು ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಡುಗೆಯಾಗಿ ನೀಡಿದರು.
ಆಚರಣೆಯನ್ನ ನಗಾರಿ ಬಾರಿಸುವುದರ ಮುಖೇನ ಉದ್ಘಾಟಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು.
ಎಚ್ ಸಿ ಮಹಾದೇವಪ್ಪನವರು
ಆಗಿ ರಚಿಸಲು
ಗಣರಾಜ್ಯವಾಗಿ ರಚಿಸಲು ಮತ್ತು
ಮತ್ತು ಅದರ ಸಮಸ್ತ ನಾಗರಿಕರಿಗೆ
ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ
ಸಾಮಾಜಿಕ, ಆರ್ಥಿಕ ಮತ್ತು.
ಇದು ಭಾಳ ಅರ್ಥಪೂರ್ಣವಾದ ಕಾರ್ಯಕ್ರಮ. ಇದು ಸಾಮರಸ್ಯ ಮೂಡಿಸುವಂಥ ಕಾರ್ಯಕ್ರಮ. ವಿಶ್ವಸಂಸ್ಥೆಯಲ್ಲಿ ಅಂಗೀಕರಿಸಿದಂಥ ದಿನ ಇದು ಸೆಪ್ಟೆಂಬರ್ ಹದಿನೈದು. ಪ್ರಪಂಚಾದ್ಯಂತ ಎಲ್ಲ ಕಡೆ ಮಾನವ ಸರಪಳಿ ಮಾಡೋದ್ರ ಮೂಲಕ ಈ ದೇಶದ, ಪ್ರಪಂಚದ ಎಲ್ಲರೂ ಸಮಾನರು, ಎಲ್ಲರಿಗೂ ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಸಿಗಲಿ, ಸಮಾನ ಸಿಗಲಿ, ಯಾರಿಗೂ ಕೂಡ ಮೇಲಲ್ಲ ಕೀಳಲ್ಲ ಅನ್ನೋ ಒಂದು ಸಮಾನತೆ ತೋರಿಸೋದೇ ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನ. ಇಂಥ ಒಂದು ಕಾರ್ಯಕ್ರಮವನ್ನು ಸರ್ಕಾರ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಹೆಚ್ಚಿನ ರೀತಿ ಮಾಡ್ತಾ ಇರೋದ್ರಿಂದ ಬಹಳ ಶ್ಲಾಘನೀಯ. ಇಂಥ ಕಾರ್ಯಕ್ರಮಗಳ ಜೊತೆಗೆ ಜನಗಳು ಹೆಚ್ಚು ರೀತಿ ಪಾರ್ಟಿಸಿಪೇಟ್ ಮಾಡಿ ಈ ಸರ್ಕಾರನ ಜೊತೆಗೆ ಭಾಗಿಯಾಗಬೇಕಂತ ಸಂದರ್ಭದಲ್ಲಿ ನಾನು ಕೂಡ ವಿನಂತಿ ಮಾಡ್ಕೊತಾ ಇದ್ದೀನಿ. ಇದು ಕೇವಲ ಇದು ಕೇವಲ ಒಂದು ಪಕ್ಷ ಅಲ್ಲ, ಇದು ಈ ದೇಶದ ಎಲ್ಲ ನಾಗರಿಕರ ಪ್ರತಿಯೊಬ್ಬರ ಕರ್ತವ್ಯ ಕೂಡ. ಮಾನವ ಸರಪಳಿ ಮಾಡೋದ್ರ ಮೂಲಕ ಇವತ್ತು ದೇಶದಲ್ಲಿ ಒಂದು ಒಂದು ಒಳ್ಳೆ ಸಂದೇಶ ನೀಡ್ತಾ ಇದೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರಬೇಕು, ದೇಶದಲ್ಲಿ ಎಲ್ಲ ರೀತಿಯ ಜಾತಿ ವ್ಯವಸ್ಥೆ ತಾಂಡ ಆಡ್ತಾ ಇದೆ. ಮುಸ್ಲಿಮ್ರು ಕಂಡ್ರೆ ಹಿಂದೂಗಳಿಗಾಗಲ್ಲ, ಹಿಂದೂ ಕಂಡ್ರೆ ಕ್ರಿಶ್ಚಿಯನ್ಗಾಗಲ್ಲ, ಎಸ್ ಸಿ ಎಸ್ ಟಿ ಕಂಡ್ರೆ ಬೇರೆ ಜಾತಿಗಳಿಗ, ಗೌಡರು ಕುರುಬಂತ ಈ ರೀತಿ ಆಗೋ ಬಾ ಸಂದರ್ಭಗಳಲ್ಲಿ ನಾವೆಲ್ಲರೂ ಒಂದೇ, ನಾವೆಲ್ಲರೂ ವಿಶ್ವಕ್ಕೆ ಒಂದೇ, ಮನುಷ್ಯ ಜಾತಿ ಒಂದು ಒಂದೇ ಅನ್ನೋದನ್ನು ತೋರಿಸೋದಕ್ಕೆ ಇದೊಂದು ಒಳ್ಳೆ ಅವಕಾಶ.
ಹಿಂದೆ ಇರೋರೆಲ್ಲ ಬಂದು ಬರ್ತೀರಾ ಇನ್ನು ಮಧ್ಯಕ್ಕೆ, ಸ್ಟೇಜ್ ಮಧ್ಯಕ್ಕೆ?
ಇಂಥ ಒಂದು ಅವಕಾಶ ಕರ್ನಾಟಕ ಸರ್ಕಾರ ಏರ್ಪಡಿಸಿರೋದಕ್ಕೆ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯವರಿಗೆ ಮತ್ತು ಎಲ್ಲ ಅಧಿಕಾರ ವರ್ಗದವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ.
Photographer, official photographer.